एकमेवाद्वितीयम्।
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ವೀಕ್ಷಿಸುವಂತಹ ಎಲ್ಲ ವೀಕ್ಷಕರಿಗೂ ಶಿವರಾತ್ರಿ ಹಬ್ಬದ, ಶಿವರಾತ್ರಿ ಜಾಗರಣೆ ಹಬ್ಬದ ಶುಭಾಶಯನ ಮುಂಗಡವಾಗಿ ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಈ ಶಿವರಾತ್ರಿ ಪ್ರಯುಕ್ತ ಶಟಸ್ಥಲ ಶಿವಯೋಗ ಸಾಧನೆಯ ಒಂದು ವಿಶೇಷವಾದ ದೀಕ್ಷೆ, ಶಿವದೀಕ್ಷೆ ಶಿವರಾತ್ರಿ ಜಾಗರಣೆ ದಿವಸ ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಕುಂಡಲಿನಿ ರಾಜಯೋಗ ಹಾಗೂ ಶ್ರೀವಿದ್ಯೆ, ಈ ಮೂರು ದೀಕ್ಷೆಗಳನ್ನು ಕೊಡ್ತಾ ಇದ್ದೇವೆ. ಇದನ್ನು ಸಾಧಕರು ಉಪಯೋಗ ಮಾಡಿಕೋಬೇಕು. ಈ ವಿದ್ಯೆಗಳಿಗೆ ನಾವು ಗುರುದಕ್ಷಿಣೆಯಾಗಿ ಅಲ್ಪ ಕಾಣಿಕೆಯನ್ನು ತೆಗೆದುಕೊಳ್ತಾ ಇದ್ದೇವೆ. ಕಾರಣ ನಿಮ್ಗೆ ಗೊತ್ತಿದೆ, ನಾವು ಗುರುಕುಲವನ್ನು ಕಟ್ಟಿಸ್ತಾ ಇದ್ದೇವೆ. ಆಲ್ಮೋಸ್ಟ್ ಈಗ ಕೊನೆಯ ಹಂತಕ್ಕೆ ಬಂದಿದೆ. ಇನ್ನೂ ಸ್ವಲ್ಪ, ಇನ್ನೂ 0.25% ಕೆಲಸ ಬಾಕಿ ಇದೆ. ಅದು ಮುಗೀತಂದರೆ ನಾವು ಸ್ವಲ್ಪ ಫ್ರೀ ಆಗ್ತೀವಿ. ಗುರುಕುಲ ಮಾಡುವ ಉದ್ದೇಶ ಗುರು ಶಿಷ್ಯರ ಒಂದು ಸಂಬಂಧ ಬೆಳೆಯೋಕ್ಕೋಸ್ಕರನೇ ನಾವು ಈ ಒಂದು ಗುರುಕುಲ ಮಾಡ್ತಾ ಇದ್ದೇವೆ. ಯಾಕಂದರೆ ಆಲ್ಮೋಸ್ಟ್ ನನ್ನ ಬೋಧನೆ, ನನ್ನ ಟ್ರೈನಿಂಗ್ ಏನಿದೆ ಎಲ್ಲ ಆನ್ಲೈನಲ್ಲಿ ಆಲ್ಮೋಸ್ಟ್ ಇರೋದ್ರಿಂದ ಅದು ಗುರು ಶಿಷ್ಯರು ನೇರವಾಗಿರಬೇಕೆಂಬ ಕಾರಣಕ್ಕೋಸ್ಕರ ಏನಾದರೂ ಸಂದೇಹ ಇದ್ದರೆ ನನ್ನ ಹತ್ರ ಬಂದು ಸಂಶಯ ಬಗೆಹರಿಸ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ನಾನೊಂದು ಗುರುಕುಲ, ಶಿಷ್ಯರಿಗೋಸ್ಕರ ನಾನು ಗುರುಕುಲ ಮಾಡ್ತಾ ಇದ್ದೀನಿ. ಇದೆಲ್ಲ ನಮ್ಮ ಭಕ್ತರು ಮತ್ತು ನಮ್ಮ ಶಿಷ್ಯರ ಗುರುಕುಲ. ಇದನ್ನು ಮುಂದೆ ಸದುಪಯೋಗ ಮಾಡಿಕೋಬೇಕು. ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಚಾರ ಇಷ್ಟಲಿಂಗ. ನಾನು ಈಗಾಗಲೇ ವೀರಶೈವ ಲಿಂಗಾಯತ ಮತದ ಪಂಥದ ಅನೇಕ ವಿಡಿಯೋ ಮಾಡಿದ್ದೇನೆ. ಈಗ ಮುಂದುವರೆದಂಥ ಭಾಗ ಆಗಿರುತ್ತೆ. ಅನೇಕ ಜನ ನನಗೆ ಕೇಳಿದರು, ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳೋದು ಹೇಗೆ, ಅದರಿಂದ ಏನು ಉಪಯೋಗ, ಅದು ಯಾವ ಟೈಮ್ದಲ್ಲಿ ಮಾಡಬೇಕು ಅಂತಂದು ಅನೇಕ ಜನ ನನಗೆ, ಅನೇಕ ಜನ ಮುಮುಕ್ಷುಗಳು, ಸಾಧನೆಯ ಆಸಕ್ತಿ ಇರುವಂಥ ಮುಮುಕ್ಷುಗಳು ನನ್ನನ್ನು ಪ್ರಶ್ನೆ ಮಾಡಿದರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಮುಂಬರುವ ದಿನದಲ್ಲಿ ಆ ವಿಡಿಯೋ ಮಾಡ್ತೀನಿ ಅಂತಂದು ಹೇಳಿದ್ದೆ. ಕಾಲಾಂತರದಿಂದ ಅದು ಲೇಟ್ ಆಯಿತು. ಗುರುಕುಲದಲ್ಲಿ ನಾನು ಬ್ಯುಸಿ ಇದ್ದ ಕಾರಣದಿಂದ ಇವತ್ತು ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಇಷ್ಟಲಿಂಗ ಮತ್ತು ಸ್ಥಾವರಲಿಂಗ ಏನು ವ್ಯತ್ಯಾಸ ಅಂತ ಕೇಳಿದರೆ, ಸ್ಥಾವರಲಿಂಗ ಒಂದೇ ಜಾಗದಲ್ಲಿರುತ್ತೆ. ಅಲ್ಲಿಗೆ ನಾವು ಪೂಜೆ ಮಾಡಿಸಬೇಕಾದ್ರೆ ಅಲ್ಲಿಗೆ ಹೋಗಿ ಪೂಜೆ ಮಾಡ್ಸ್ಕೊಂಡು ಬರಬೇಕಾಗುತ್ತೆ. ಅದಕ್ಕೊಬ್ಬ ಪೂಜಾರಿ ಅವಶ್ಯಕತೆ ಇರುತ್ತೆ. ಇದು ಸನಾತನ ಧರ್ಮದಲ್ಲಿ ಬಹಳ ಸಾವಿರಾರು ವರ್ಷಗಳ ಹಿಂದಿನಿಂದ ಬಂದಂಥ ಪರಂಪರೆ ಸ್ಥಾವರಲಿಂಗದ್ದು. ಆದರೆ ಇಷ್ಟಲಿಂಗ ಏನಿದೆಯಲ್ಲ, ಅದು ನಮ್ಮ ಎದೆ ಮೇಲೆ ಇರುತ್ತೆ. ಅದು ನಾವು ಎಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಸಂಚಾರ ಮಾಡುತ್ತೆ. ನಾವು ಎಲ್ಲಿ ಬೇಕಾದರೂ ಪೂಜೆ ಮಾಡ್ಕೋಬೋದು. ಈ ಊರಲ್ಲಿ ಮಾಡ್ಕೋಬೋದು, ಬೇರೆ ಊರಲ್ಲಿ ಮಾಡ್ಕೋಬೋದು, ನಾವು ಯಾವ ಊರಲ್ಲಿ ಹೋದ್ರೂ ಕೂಡ ಮಾಡ್ಕೋಬೋದು. ಆದರೆ ಹಾಗೆ ಇಷ್ಟಲಿಂಗ ಹಾಗಲ್ಲ, ಅದು ಒಂದು ಜಾಗದಲ್ಲಿ ಸ್ಥಿರವಾಗಿರುತ್ತೆ. ನಾವು ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಕಾಗುತ್ತೆ. ಅದಕ್ಕೆ ಬಸವಣ್ಣ ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಶಿರವೇ ವನ್ನ ಕಳಸ ಅಂತಂದು ಬಸವಣ್ಣವರು ಹೇಳಿದರು. ಯಾಕಂದರೆ ಬಸವಣ್ಣ ಈ ಒಂದು ಲಿಂಗವನ್ನು ಆವಿಷ್ಕಾರ ಮಾಡಬೇಕಾದ್ರೆ, ಇದನ್ನು ಸಂಶೋಧನೆ ಮಾಡಬೇಕಾದ್ರೆ ಕನಿಷ್ಠ 12 ವರ್ಷ ತಗೊಂಡಿತ್ತು ಅವರಿಗೆ. 12 ವರ್ಷ ಕಾಲಮಾನ ತಗೊಂಡಿತ್ತು. ಈ ಇಷ್ಟಲಿಂಗವನ್ನು ಹೇಗೆ ಪೂಜೆ ಮಾಡಿಕೊಳ್ಳಬೇಕು ಅಂದರೆ, ನೋಡಿ, ಹೀಗೆ ಇಲ್ಲಿ ಲಿಂಗ ಇಟ್ಬಿಟ್ಟು ಅನಾಮಿಕ ದೃಷ್ಟಿ ಅಂತ ಕರೀತಾರೆ. ಅರ್ಧ ತೆರೆದ ಕಣ್ಣು, ಕಣ್ಣು ಪೂರ್ತಿ ತೆಗೆದಿರಬಾರ್ದು, ಅರ್ಧ ಕಣ್ಣು ತೆಗೆದಿರಬೇಕು. ಅನಾಮಿಕ ದೃಷ್ಟಿಯಿಂದ ತ್ರಾಟಕ್ ಮಾಡಬೇಕು, ಕಣ್ಣು ರೆಪ್ಪೆ ಬಡಿಯದ ಹಾಗೆ ತ್ರಾಟಕ್ ಮಾಡಬೇಕು. ಆಮೇಲೆ ಕೈಯಲ್ಲಿ ರುದ್ರಾಕ್ಷಿ ಮಾಲೆ ಹಿಡ್ಕೊಂಡು 108 ಸಲ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ 108 ಸಲ ಜಪ ಮಾಡಿ, ಆಮೇಲೆ ಆ ಜಪಮಾಲೆಯನ್ನು ಬಿಟ್ಟು ತದೇಕ ದೃಷ್ಟಿಯಿಂದ ಆ ಲಿಂಗದ ಮೇಲೆ ನಾವು ತ್ರಾಟಕನ್ನು ಮಾಡಬೇಕಾಗುತ್ತೆ. ಅದಕ್ಕಿಂತ ಮೊದಲು ಅದನ್ನು ಶುದ್ಧವಾಗಿ ತೊಳೆದು ವಿಭೂತಿ ಹಚ್ಚಿ ಪುಷ್ಪಗಳನ್ನು ಹಿಂದ್ಗಡೆ ಇಟ್ಬಿಟ್ಟು ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಇಲ್ಲಿ ಈ ಬ್ರಹ್ಮಾಂಡದ ಬ್ರಹ್ಮಾಂಡದ ಅವ್ಯಕ್ತ ರೂಪವೇ ಇಷ್ಟಲಿಂಗವಾಗಿರುತ್ತೆ, ನಮ್ಮ ಪ್ರಾಣಲಿಂಗವಾಗಿರುತ್ತೆ. ಈ ಬ್ರಹ್ಮಾಂಡದ ಅವ್ಯಕ್ತ ಬ್ರಹ್ಮಾಂಡದ ವ್ಯಕ್ತ ರೂಪವೇ ಇದು ಇಷ್ಟಲಿಂಗವಾಗಿರುತ್ತೆ. ಇದನ್ನು 12 ಅಂಗುಲ, 12 ಅಂಗುಲ ಅಂದರೆ 12 ಇಂಚು, ಕಣ್ಣಿಂದ 12 ಇಂಚು ನಿಯರಲ್ಲಿ ಇಟ್ಕೋಬೇಕು. ಈ ಇಷ್ಟಲಿಂಗವೆಂಬುದು ಒಂದು ಸಾಲಿಡ್ ಕಾರ್ಬನ್. ಇದು ಎದರಿಂದ ಮಾಡ್ತಾರೆ ಅಂದರೆ ಇದು ಸಾಲಿಡ್ ಕಾರ್ಬನ್. ಇದರ ಉಪಯೋಗ ಬಗ್ಗೆ ನಿಧಾನವಾಗಿ ನಾನು ಹೇಳ್ತೇನೆ. ಈಗ ನಾವು ಎಂಥ ಲಿಂಗವನ್ನು ತೆಗೆದುಕೊಳ್ಬೇಕು ಎಂಬ ಪ್ರಶ್ನೆ ಬರುತ್ತೆ. ಬಾದಾಮಿ ಹತ್ತಿರ ಈ ಲಿಂಗವನ್ನು ಮಾಡ್ತಾರೆ, ಬಾದಾಮಿ ಹತ್ರ ಈ ಲಿಂಗವನ್ನು ಮಾಡ್ತಾರೆ. ಯಾಕಂದರೆ ತುಪ್ಪದ ಕಂತಿ ಅಂತಂದು ಹೇಳ್ತಾರೆ, ಎಲ್ಲ ಕಡೆಗೆ ಮಾಡ್ತಾರೆ. ಆದರೆ ಅದರಲ್ಲಿ ಅಷ್ಟು ಕ್ವಾಲಿಟಿ ಇರೋದಿಲ್ಲ. ಅದರಲ್ಲಿ ಏನೆಲ್ಲ ಇರಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಕಂತಿ, ಹಸುವಿನ ಬೆರಣಿಯ ಬೂದಿ, ಆಮೇಲೆ ಗೇರು ಬೀಜದ ಎಣ್ಣೆ, ಆಮೇಲೆ ರಾಳ, ಆಮೇಲೆ ಪತ್ರಿಲ, ಆಮೇಲೆ ರೋಮ ಮಸ್ತಿಕಿ, ಆಮೇಲೆ ಪಾದರಸ, ಆಮೇಲೆ ತುಪ್ಪದ ಕಾಡಿಗೆ, ಆಮೇಲೆ ಕರ್ಪೂರದ ಕಾಡಿಗೆ, ಆಮೇಲೆ ಸೂರ್ಯಕಾಂತದ ಶಿಲೆ, ಆಮೇಲೆ ಚಂದ್ರಕಾಂತದ ಶಿಲೆ. ಒಂದು ಇಷ್ಟಲಿಂಗ ಇದೆಲ್ಲವನ್ನು ಒಳಗೊಂಡಿರಬೇಕು. ಇದೆಲ್ಲವನ್ನು ಒಳಗೊಂಡಾಗ ಇದನ್ನು ನಾವು ಸಾಲಿಡ್ ಕಾರ್ಬನ್ ಅಂತಂದು ಕರಿತೀವಿ. ಇದು ಒಂದು ಸಾಲಿಡ್ ಕಾರ್ಬನ್ ಆಗಿರುತ್ತೆ. ನಾವು ಇದನ್ನು ಅನಾಮಿಕ ದೃಷ್ಟಿಯಿಂದ ನೋಡಬೇಕಾಗತ್ತೆ, ಅನಾಮಿಕ ದೃಷ್ಟಿಯಿಂದ ನೋಡಬೇಕಾಗತ್ತೆ. ನೋಡಿ, ಬಸವಣ್ಣವರು ಈ ಒಂದು ಇಷ್ಟಲಿಂಗವನ್ನು ಕಂಡುಹಿಡಿಯೋಕ್ಕೆ ಕನಿಷ್ಠ 12 ವರ್ಷ ಟೈಮ್ ತಗೊಂಡ್ರು. ಅಷ್ಟು ಚಿಂತನೆ ಮಾಡಿದರು. ವೈಜ್ಞಾನಿಕವಾಗಿ ಆ ಇಷ್ಟಲಿಂಗವನ್ನು ಬಸವಣ್ಣವರು ಕಂಡುಹಿಡಿದಿದ್ದು. ಒಂದು ವಚನ ಹೇಳ್ತಾರೆ ಅವರು, ಬದುಕಿದೇನು ಬದುಕಿದೇನು ನಾ ಬಯಸಿದ ಬಯಕೆ ಕೈ ಸಾರಿತೆಂದು, ಹಿಂದೆ 12 ವರ್ಷದ ಚಿಂತೆ ಇಂದು ನಿಶ್ಚಿಂತೆಯಾಗಿತ್ತು ಅಂತಂದು ಬಸವಣ್ಣವರು ಹೇಳ್ತಾರೆ. ಅಂದರೆ ಅದು ಸಂಶೋಧನೆ ಮಾಡಿದ ಮೇಲೆ, ಅದು ಫಲ ಕೊಟ್ಟ ಮೇಲೆ ಹೇಳುವಂಥ ಮಾತಿದು. ಬದುಕಿದೇನು ಬದುಕಿದೇನು ನಾ ಬಯಸಿದ ಬಯಕೆ ಕೈ ಸಾರಿತೆಂದು, ಹಿಂದೆ 12 ವರ್ಷದ ಚಿಂತೆ ಇಂದು ನಿಶ್ಚಿಂತೆಯಾಗಿತ್ತು ಅಂತಂದು ಬಸವಣ್ಣವರು ಹೇಳುವಂಥದ್ದು. ನೋಡಿ, ಅವರು ಈ ಇಷ್ಟಲಿಂಗವನ್ನು ಕಂಡುಹಿಡಿಯೋದಕ್ಕೆ ಕನಿಷ್ಠ 12 ವರ್ಷ ತಗೊಂಡ್ರು. ಈಗ ನಾನು ಪ್ರಾಚೀನ ತಂತ್ರ ಕೊಡ್ತಾ ಇದ್ದೀನಿ, ಕುಂಡಲಿನಿ ಆಕ್ಟಿವೇಶನ್ ಪ್ರಾಚೀನ ತಂತ್ರ ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಎಷ್ಟು ವರ್ಷ ಕಷ್ಟ ಬಿದ್ದಿದ್ದೀನಿ? ಕನಿಷ್ಠ ಒಂದು 15 ವರ್ಷ ಕಷ್ಟ ಬಿದ್ದಿದ್ದೀನಿ ಈ ಒಂದು ಸಂಶೋಧನೆ ಮಾಡುವುದಕ್ಕೆ. ಅಂದರೆ ವಿಜ್ಞಾನಿ ಆಗಬೇಕಾಗುತ್ತೆ, ಒಬ್ಬ ಸಾಧಕ ವಿಜ್ಞಾನಿ ಆಗಬೇಕಾಗುತ್ತೆ. ಸಂಶೋಧನೆ ಮಾಡೋಕ್ಕೆ ಒಬ್ಬ ವಿಜ್ಞಾನಿ ಆಗಬೇಕಾಗುತ್ತೆ.
ಹಾಗೆ ನಾನು ಹೇಗೆ 15 ವರ್ಷ ಕಷ್ಟ ಬಿದ್ದು ಈ ಕುಂಡಲಿನಿ ರಾಜಯೋಗದ ತಂತ್ರವನ್ನು ಸಂಶೋಧನೆ ಮಾಡಿದೆನೋ, ಹಾಗೆ ಬಸವಣ್ಣವರು ಈ ಸಾಲಿಡ್ ಕಾರ್ಬನ್ ಈ ಇಷ್ಟಲಿಂಗವನ್ನು ಸಂಶೋಧನೆ ಮಾಡೋಕ್ಕೆ ಕನಿಷ್ಠ 12 ವರ್ಷ ಟೈಮ್ ತಗೊಂಡಿದ್ದರು. ಆಮೇಲೆ ಇದನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದು ಬಸವಣ್ಣವ್ರು ಹೇಳ್ತಾರೆ ಅಂದರೆ, ಗಾಂಧಾರಿ ಮಾಂಧಾರಿ ಎಂಬ ಅಘೋರ ಲಿಂಗವ ಪೂಜಿಸಲಿ, ಊರ ಕೋಳಿ ಕೂಗದ ಮುನ್ನ, ಕಾಡ ನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪವ ನೈರ್ಮಲ್ಯ ಮಾಡದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿಗಳ ಧ್ವನಿ ಕೇಳದ ಮುನ್ನ, ತನ್ನೊಡನೆ ಮಲಗಿದ್ದ ಸತಿಯನ್ನು ಎಚ್ಚರಿಸದೆ ಲಿಂಗವನ್ನು ಪೂಜಿಸು ಅಂತಂದು ಬಸವಣ್ಣ. ಅಂದರೆ ಗಾಂಧಾರಿ ಮಾಂಧಾರಿ ಅಂತ ಈ ಸಮಯದಲ್ಲಿ ಶಿವಲಿಂಗ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಗಾಂಧಾರಿ ಮಾಂಧಾರಿ ಎಂಬ ಅಘೋರ ಲಿಂಗವ ಪೂಜಿಸಲಿ, ಊರ ಕೋಳಿ ಕೂಗದ ಮುನ್ನ, ಕಾಡನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪವ ನೈರ್ಮಲ್ಯವಾಗದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿಗಳ ಧ್ವನಿ ಕೇಳದ ಮುನ್ನ, ತನ್ನೊಡನೆ ಮಲಗಿದ್ದ ಸತಿಯನ್ನು ಎಚ್ಚರಿಸದೆ ಲಿಂಗವನ್ನು ಪೂಜಿಸಬೇಕು. ಅಂದರೆ ಗಾಂಧಾರಿ ಅಂದರೆ ರಾತ್ರಿ 12ರಿಂದ 3 ಗಂಟೆಗೆ ಗಾಂಧಾರಿ ಸಮಯ ಅಂತಾರೆ. ಆಮೇಲೆ ಮಾಂಧಾರಿ ಅಂದರೆ ಬೆಳಗ್ಗೆ 3 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ಇದು ಮಾಂಧಾರಿ ಅಂತ ಕರೀತಾರೆ. ಈ ಸಮಯದಲ್ಲಿ ನಾವು ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೋಬೇಕು ಅಂತಂದು ಬಸವಣ್ಣವರು ಹೇಳುವಂಥದ್ದು. ಆಮೇಲೆ ಇದು ಒಂದು ವಿಜ್ಞಾನ, ಇದು ಒಂದು ವಿಜ್ಞಾನ. ಅಂದರೆ ಆ ಸಮಯದಲ್ಲಿ, ಆ ಪೂಜೆಯ ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ಈ ಗ್ಯಾಲಕ್ಸಿಗಳಿಂದ ಆಟಮ್ಗಳು ಬೀಳ್ತವೆ ಭೂಮಿಗೆ. ಆಟಮ್ಗಳು ಭೂಮಿಗೆ ಬೀಳ್ತವೆ. ಆ ಆಟಮ್ಗಳನ್ನು ಈ ಸಾಲಿಡ್ ಕಾರ್ಬನ್ ಏನು ಮಾಡುತ್ತೆ, ಅದನ್ನು ಹೀರ್ಕೊಳ್ಳುತ್ತೆ. ಅದು ಹೀರ್ಕೊಂಡಾಗ ನಾವು ಅದನ್ನು ಅಂಗದ ಮೇಲೆ ಇಟ್ಕೊಂಡು ಸಾಧನೆ ಮಾಡುವಾಗ ಅದು ಹೀಟ್ ಕ್ರಿಯೇಟ್ ಮಾಡುತ್ತೆ. ಅದು ಹೀಟ್ ಕ್ರಿಯೇಟ್ ಮಾಡಿ ಏನಾಗುತ್ತಂದರೆ, ನಾವು ಅದನ್ನು 12 ಅಂಗುಲದಲ್ಲಿ ಇಟ್ಕೋಬೇಕು ಲಿಂಗವನ್ನು, ಹೌದಾ? ಅದು ಏನಾಗುತ್ತಂದರೆ ನಮ್ಮಲ್ಲಿ ಎಲೆಕ್ಟ್ರಾನ್ಸ್ ಉಂಟಾಗುತ್ತೆ. ಅದರ ಪರಿಣಾಮ ಏನಾಗುತ್ತೆ ಅಂದರೆ ನಮ್ಮಲ್ಲಿರುವಂಥ ಪೀನಿಯಲ್ ಗ್ಲ್ಯಾಂಡ್, ಆ ಒಂದು ಹೀಟು ಪೀನಿಯಲ್ ಗ್ಲ್ಯಾಂಡ್ನಲ್ಲಿ ಸಂಗ್ರಹ ಆಗುತ್ತೆ. ಆಮೇಲೆ ಸಂಗ್ರಹ ಆದಮೇಲೆ ಅಲ್ಲಿ ಏನಾಗುತ್ತೆ ಅಂದರೆ ಮೆಲಕಿನಂಥ ಒಂದು ರಸ, ಒಂದು ಅಮೃತ ಅಲ್ಲಿ ಸ್ರವಿಸೋದಕ್ಕೆ ಪ್ರಾರಂಭವಾಗುತ್ತೆ. ಅದು ಶೇಖರಣೆ ಆದಮೇಲೆ ಆಮೇಲೆ ಅದು ಒಂದು ಮಾಸ್ಟರ್ ಗ್ಲ್ಯಾಂಡ್ ಅಂತ ಇದೆ, ಅದು ಪಿಟ್ಯುಟರಿ ಗ್ಲ್ಯಾಂಡ್, ಪಿಟ್ಯುಟರಿ ಗ್ರಂಥಿ ಅಂತ ಕರಿತೀವಿ. ಅಲ್ಲಿ ಅದು ಅಲ್ಲಿ ಬರುತ್ತೆ ಅದು ಸ್ರಾವ ಆಗಿ. ಅಲ್ಲಿ ಬಂದಾಗ ಅಲ್ಲಿಂದ ಇಡೀ ನರಮಂಡಲಕ್ಕೆಲ್ಲ ವ್ಯಾಪಿಸುತ್ತೆ, ಎಲ್ಲ ಕಡೆಗೆ ಅದು ಸಂಚಾರ ಮಾಡುತ್ತೆ. ಹಿಂದೆ ನೋಡಿ, ಹಿಂದೆ ಅನೇಕ ಜನ ಶಿವಯೋಗಿಗಳು, ಶಿವಯೋಗ ಸಾಧನೆ ಮಾಡಿದಂಥವ್ರು ಕನಿಷ್ಠ 100 ವರ್ಷ ಬದುಕ್ತಾ ಇದ್ರು. ಈಗಿನವರು 60 ವರ್ಷಕ್ಕೆ ನರಗಳ ದೌರ್ಬಲ್ಯವನ್ನು ಅನುಭವಿಸ್ತಾರೆ, ನಾವು ನೀವು ಎಲ್ಲರೂ. ಕಾರಣ ಏನಂದರೆ, ಅವರು ಇಷ್ಟಲಿಂಗವನ್ನು ಭಾಳ ನಿಯಮ ನಿಷ್ಠೆಯಿಂದ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾಯಿದ್ರು. ಈಗ ನಾವು ಈ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂದರೆ, ಅಪಮೃತ್ಯು ತಪ್ಪಿಸಬಹುದು. ಆಮೇಲೆ ದೈಹಿಕ ಮಾನಸಿಕವಾಗಿ ಮನುಷ್ಯ ಸ್ಟ್ರಾಂಗ್ ಆಗ್ತಾನೆ. ಆಮೇಲೆ ಕಣ್ಣಿನ ದೋಷಗಳು ನಿವಾರಣೆ ಆಗ್ತವೆ. ಕ್ಯಾನ್ಸರ್ ಅಂತ ಅನೇಕ ಕಾಯಿಲೆಗಳು ಕೂಡ ನಿವಾರಣೆ ಆಗುತ್ತೆ. ಮನಸ್ಸು ನಿಯಂತ್ರಣ ಬರುತ್ತೆ. ವಾತ, ಪಿತ್ತ, ಕಫ ಇವೆಲ್ಲ ಬ್ಯಾಲೆನ್ಸ್ ಆಗುತ್ತೆ. ಇದು ಸೈಂಟಿಫಿಕ್ ಆಗಿರುವಂಥದ್ದು, ಪ್ಯೂರ್ ಸೈಂಟಿಫಿಕ್. ನಮಗೆ ಈ ಇಷ್ಟಲಿಂಗ ಪ್ರಯೋಜನಗಳು ಜನಗಳಿಗೆ ಗೊತ್ತಾದರೆ, ಈ ಜನಗಳಿಗೆ ಏನನ್ನು ಗೊತ್ತಾದರೆ ಯಾರೂ ಬಿಡೋದಿಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಮ್ಮ ಕೈಯಲ್ಲಿ ಹೇಗೆ ಮೊಬೈಲ್ಗಳೆಲ್ಲ ಇದ್ದಾವೆ, ಅದರ ಉಪಯೋಗ ಗೊತ್ತಾದ್ಮೇಲೆ ಇಡೀ ಜಗತ್ತಿನಾದ್ಯಂತ ಎಲ್ಲರೂ ಹೇಗೆ ಉಪಯೋಗಿಸ್ತಾ ಇದ್ದಾರೋ ಹಾಗೆ ಶಿವಲಿಂಗ, ಇಷ್ಟಲಿಂಗ ಪೂಜೆ ಮಾಡುವಂಥದ್ದು, ಅದರಿಂದ ಸಿಗುವಂಥ ಲಾಭಗಳು, ಅದರಿಂದ ಏನು ಉಪಯೋಗ ಅಂತಂದು ಅದರ ಉಪಯೋಗ ಜನಗಳಿಗೆ ನನಗೆ ಗೊತ್ತಾಯಿತು ಅಂದರೆ, ನಮ್ಮ ಮಕ್ಕಳಿಗೇನ ನಾವು ಕಲಿಸಿಕೊಟ್ರೆ, ಮುಂಬರುವ ಪೀಳಿಗೆ ನಾವು ಏನಾದರೂ ಹೇಳಿಕೊಟ್ರೆ ಅಂದರೆ ಪ್ರತಿಯೊಬ್ಬರೂ ಕೂಡ ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೊಳ್ತಾರೆ. ಇಲ್ಲಿ ಇಷ್ಟಲಿಂಗ ಪೂಜೆ ಅಂದರೆ ನಮ್ಮ ಆತ್ಮ, ನಮ್ಮನ್ನು ನಾವು ಪೂಜೆ ಮಾಡಿಕೊಳ್ಳುವಂಥದ್ದು. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ತಥಾ ಪಿಂಡಾಂಡ ಯಥಾ ಬ್ರಹ್ಮಾಂಡ. ಬ್ರಹ್ಮಾಂಡದಲ್ಲಿ ಏನಿದೆಯೋ ಅದೆಲ್ಲ ಪಿಂಡಾಂಡದಲ್ಲಿದೆ, ಪಿಂಡಾಂಡದಲ್ಲಿ ಏನಿದೆಯೋ ಅದೆಲ್ಲವೂ ಬ್ರಹ್ಮಾಂಡದಲ್ಲಿದೆ. ಹಾಗೆ ನಮ್ಮೊಳಗಿರುವಂತಹ ಆತ್ಮಸ್ವರೂಪದಲ್ಲಿರುವಂತಹ ಭಗವಂತನ ಪೂಜೆ, ನಾವೇ ಭಗವಂತ, ನಮ್ಮ ಪೂಜೆಯನ್ನು ನಾವು ಮಾಡಿಕೊಳ್ಳುವಂಥದ್ದು ಇದು ಇಷ್ಟಲಿಂಗದ ಪೂಜೆ. ಅದಕ್ಕೆ ಬಸವಣ್ಣ ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಶಿರವೇ ಎನ್ನ ವನ್ನ ಕಳಸವಯ್ಯ ಅಂತ ಸುಮ್ಮನೆ ಹೇಳಿಬಿಟ್ರೆ ಆಗೋದಿಲ್ಲ.
ಆದರೆ ಅದನ್ನು ನಿಯಮ ನಿಷ್ಠೆಯಿಂದ ಪೂಜೆ ಮಾಡಿ ಸಾಧನೆ ಮಾಡಿದಾಗ ಸಿದ್ಧಿ ಸಿಗುತ್ತೆ. ಇಷ್ಟಲಿಂಗದಲ್ಲಿ ನಿಮಗೆ ಸಿದ್ಧಿ ಸಿಗಬೇಕಾದ್ರೆ ಕನಿಷ್ಠ 10 ವರ್ಷದಿಂದ 12 ವರ್ಷ ದೀರ್ಘವಾದ ಸಾಧನೆಯನ್ನು ನೀವು ಮಾಡಬೇಕಾಗುತ್ತೆ. 10ರಿಂದ 12 ವರ್ಷ ದೀರ್ಘವಾದ ಸಾಧನೆಯನ್ನು ನೀವು ಇಷ್ಟಲಿಂಗ ಸಾಧನೆಯನ್ನು ಮಾಡಿದರೆ ನಿಮಗೆ ಅದರ ಫಲ ಸಿಗುತ್ತೆ. ಅದು ನೇರವಾಗಿ ಇಲ್ಲಿ ಥರ್ಡ್ I open ಆಗುತ್ತೆ. ಯಾವಾಗ ಥರ್ಡ್ I activation ಆಗುತ್ತೋ ಆವಾಗ ಮನುಷ್ಯ ಜಾಗೃತ ಆಗ್ತಾನೆ, ಜಾಗೃತ ಅವಸ್ಥೆಗೆ ಬರ್ತಾನೆ. ಥರ್ಡ್ I open ಆದಾಗ ಮನುಷ್ಯ ಜಾಗೃತ ಅವಸ್ಥೆಗೆ ಬರ್ತಾನೆ, ಸಿಕ್ಸ್ ಸೆನ್ಸ್ ಓಪನ್ ಆಗುತ್ತೆ. ಆಮೇಲೆ ಅವನು ಭೂತ ಭವಿಷ್ಯ ವರ್ತಮಾನ ಕಾಲಗಳನ್ನು ಹೇಳಬಲ್ಲವನಾಗ್ತಾನೆ. ನೀವು ಅನೇಕ ಜನ ಶರಣರನ್ನು ನೋಡ್ಬೋದು, ಅನೇಕ ಚಮತ್ಕಾರಗಳನ್ನು ಮಾಡಿದ್ದಾರೆ. ಬಸವಣ್ಣನವರಾಗಿರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಅಕ್ಕಮದೇವಿಯರಾಗಿರ್ಬೋದು, ಸನ್ನಲಿಗೆ ಸಿದ್ದರಾಮೇಶ್ವರರಾಗಿರ್ಬೋದು, ಚನ್ನಬಸವಣ್ಣನಾಗಿರ್ಬೋದು. ನೋಡು, 76,000 ಅಮರಗಣಗಳು, 76,000 ಅಮರಗಣಗಳು ಏನವರು? ಅವರೆಲ್ಲ ಸಾಧಕರು. 76,000 ಜನ, 76,000 ಜನ ಅಮರಗಣಗಳನ್ನು ಒಂದು ಪಾರ್ಲಿಮೆಂಟ್ ಬಸವಣ್ಣವರು ಅಷ್ಟು ಜನನ ನಿರ್ಮಾಣ ಮಾಡಿದರು, ಸಾಧಕರನ್ನು ನಿರ್ಮಾಣ ಮಾಡಿದರು, ಈ ಶಿವಯೋಗ ಸಾಧಕರನ್ನು ನಿರ್ಮಾಣ ಮಾಡಿದರು. 1,76,000 ಜನ ಅಮರಗಣಗಳು ಮತ್ತು ವಚನಕಾರರು 76,000 ಜನ. ಬಸವಣ್ಣನ ಅನುಭವ ಮಂಟಪದಲ್ಲಿ ಇಷ್ಟು ಜನ ಈ ಶಿವಯೋಗ ಮಾಡುವಂಥವರು, ಅಂದರೆ ಜ್ಞಾನಿಗಳು, ಬ್ರಹ್ಮಜ್ಞಾನಿಗಳು, ಸಾಧಕರು, ಸ್ತ್ರೀಯರು ಮತ್ತು ಪುರುಷರು ಎಲ್ಲರೂ ಇದ್ದರು. ಇದು ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಇಂದು ಅದಕ್ಕಿಂತ ಮೊದಲು ಇಂದು ಆಗಿಲ್ಲ, ಮುಂದೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಅಂತ ಅದ್ಭುತ ಒಂದು ಸಾಧನೆಯನ್ನು ಬಸವಣ್ಣವರ ನೇತೃತ್ವದಲ್ಲಿ ಶರಣರು ಮಾಡಿ ಹೋಗಿದ್ದಾರೆ. ಅವರ ಒಂದು ವಚನಗಳ ರಾಶಿ ಅದು ನಡುಗನ್ನಡದಲ್ಲಿದೆ. ಅವುಗಳು ಸ್ವಲ್ಪ ಅರ್ಥ ಆಗೋದು ಕಠಿಣ ಇದೆ, ಅರ್ಥ ಮಾಡ್ಕೊಂಡ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಅದಕ್ಕೆ ಯಾರಿಗೆ ಇಷ್ಟಲಿಂಗ ಸಾಧನೆ ಮಾಡೋಕ್ಕಂಥ ಆಸಕ್ತಿ ಇರುತ್ತೋ, ನಿಮಗೆ ನಿಮ್ಮ ಕುಲಗುರುಗಳು ಇರ್ತಾರೆ, ಅವ್ರ ಹತ್ರ ದೀಕ್ಷೆ ತಗೊಳ್ಳಿ. ನಾವು ಬೇಕಾದ್ರೆ ಮಾರ್ಗದರ್ಶನ ಮಾಡ್ತೀವಿ. ಈ ತುಪ್ಪದ ಕಂತಿ, ನಾನು ಹೇಳಿದ ಈ ಎಲ್ಲ ಮೆಟೀರಿಯಲ್ ಹಾಕಿರುವಂತಹ ಲಿಂಗಗಳು ಬದಾಮಿ ಹತ್ರ ಸಿಗ್ತವೆ. ಕನಿಷ್ಠ ಅದಕ್ಕೆ 3,000, 4,000, 5,000. ಆದರೆ ಇಲ್ಲಿ ಲಿಂಗವನ್ನು ಆಯ್ಕೆ ಮಾಡ್ಕೋಬೇಕಾದಾಗ ಚಿಕ್ಕದಾದ ಲಿಂಗವನ್ನು ಆಯ್ಕೆ ಮಾಡ್ಕೋಬೇಡಿ, ಸ್ವಲ್ಪ ದೊಡ್ಡದಾದ ಲಿಂಗವನ್ನು ಆಯ್ಕೆ ಮಾಡಿಕೊಳ್ಳಿ. ಸಾಧಕರು ಸ್ವಲ್ಪ ದೊಡ್ಡದಿರ್ಬೇಕು ಲಿಂಗ, ದೊಡ್ಡ ಲಿಂಗವನ್ನು ಆಯ್ಕೆ ಮಾಡಿಕೊಳ್ಳಿ. ಅದನ್ನು ಬೆಳ್ಳಿಯ ಒಂದು ಇದರಲ್ಲಿ ಲಿಂಗು ಅಂತೀವಿ, ಅದರಲ್ಲಿ ಇಟ್ಕೊಳ್ಳಿ. ಎದೆ ಮೇಲೆ ಧರಿಸೋದ್ರಿಂದ ಭಾಳ ಉಪಯೋಗ ಇದೆ. ಅಥವಾ ಸೈಡಾದರೂ ಹಾಕ್ಕೋಬೋದು, ಎದೆ ಮೇಲಾದರೂ ಕೂಡ ಧರಿಸ್ಕೋಬೋದು. ಯಾಕಂದರೆ ಈ ಇಷ್ಟಲಿಂಗದಿಂದ ಏನು ಉಪಯೋಗ ಇದೆ ಅಂತ ಗೊತ್ತಾದರೆ ಎಲ್ಲರೂ ಕೂಡ ಇದನ್ನು ಧರಿಸೋಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ಇದನ್ನು ಪೂಜೆ ಮಾಡೋಕ್ಕೂ ಪ್ರಾರಂಭ ಮಾಡ್ತಾರೆ. ಹಾಗೆ ಮುಂಬರುವ ಪೀಳಿಗೆ ಇದರ ಮಹತ್ವವನ್ನು ಅರಿತುಕೊಂಡು ಇದನ್ನು ಪೂಜಿಸಬೇಕು ಅಂತ ಹೇಳ್ತಾ, ಬಹಳ ದಿವಸದ ನಂತರ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಇವತ್ತು. ನನ್ನ ಗುರುಕುಲ ಕೆಲಸದ ಬಿಜಿ ಇದ್ದ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಹೆಚ್ಚು ಹೆಚ್ಚು ಶರಣರ, ಶಿವಶರಣರ, ಶರಣೆಯರ ವಚನಗಳನ್ನು, ಅದರ ಅರ್ಥವನ್ನು, ಅವರ ಹೋದಂಥ ಹಾದಿಯರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಾನು ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.